ಇದೇ ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ ಬಂದಿದೆ. ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಕ್ಲೀನ್ ಆಗಿ ಹೇಳ್ಬೇಕು ಸರಿ. ಲೋಹಗಳು, ಎರಡನೇದು ಕಬ್ಬಿಣ, ಮೂರನೇದೇನಪ್ಪ ಕಬ್ಬಿಣ ಮತ್ತು ಇಂಗಾಲ. ಹಾ, A B C D E F ಬರ್ಕೊಂಬೇಡ ಭಾಷೆ ಅರ್ಥ ಆಗುತ್ತಾ?
B sir. B.
ನೋಡು ಫಸ್ಟ್ ತಲೆ ಏನಿಲ್ಲ ಅಂತ ಗೊತ್ತಿದೆ ತಾನೆ? ಇಲ್ಲಿ ನೋಡು, ಅದಕ್ಕೇನು ಉತ್ತರ ಹೇಳು.
B B sir.
ಹಿಂಗೆ ಬಿಟ್ಟು ಹೋಗ್ತೀನಿ, ಬರ್ಕೊಂಡ ಕುತ್ಕೊಂಡ ಒಂದ್ ಗಂಟೆ. ಬೀನಾ, ಬೀನಲ್ಲಿ ಏನ ಹೆಂಗ್ ಬರುತ್ತೆ?
Sir, ಲೋಹ ಕಬ್ಬಿಣ ಜಾಯಿಂಟ್.
ಲೋಹ ಕಬ್ಬಿಣ ಇಲ್ಲ ಆಯ್ತು, ಇದೆಲ್ಲ ಆಯ್ತು.
ಜಾಯಿಂಟ್. ಇಂಗಾಲ.
ಇಂಗಾಲ ಕಬ್ಬಿಣದಲ್ಲಿ ಬರಲ್ಲ.
ಇಲ್ಲ ಸರ್.
ಹಂಗಂದ್ರೆ ಏನು ಇಂಗಾಲ ಅಂದ್ರೆ?
ಇಂಗಾಲ ಡೈಆಕ್ಸೈಡ್.
ಅದೇ ಡೈಆಕ್ಸೈಡ್ ಅಂದ್ರೆ ಏನು?
ಸರ್.
ಒಂದು ಉದಾಹರಣೆ ಹೇಳು, ಇಂಗಾಲ ಡೈಆಕ್ಸೈಡ್ ಅಂದ್ರೆ ಯಾವ್ದು? ಅರ್ಥ ಆಯ್ತಾ? ನಿಮ್ ತಲೆಗೆ ಅಷ್ಟೇ ಇರೋದು. ಖಾರ.
Carbon dioxide.
ಇಂಗಾಲ ಅಂದ್ರೆ ಏನು? ಇದು ಯಾಕೆ ಬೇರೆ, ಇವೆರಡು ಯಾಕೆ ಒಂದೇ? ಲೋಹದಲ್ಲೇ ಕಬ್ಬಿಣ ಬರುತ್ತಾ? ಆ ಏನಾ ಬರ್ತೈತಾ? ಅದು ಡೌಟು. ಲೋಹದಲ್ಲಿ ಕಬ್ಬಿಣ ಬರುತ್ತೆ ಅನ್ನೋದು ಡೌಟ್ ಇದೆ ನಿಮ್ಗೆ. ಇನ್ನ ಇನ್ನೇನು ಉತ್ತರ ಬರೀತೀರಿ? ಲೋಹದಲ್ಲಿ ಕಬ್ಬಿಣ ಬರ್ತದೆ, ಕಬ್ಬಿಣಕ್ಕೆ ಲೋಹ ಅಂತ ಹೇಳೋದು. ಇಂಗಾಲ ಅಂದ್ರೆ ಏನು? ಗಾಳಿ.
ಅಂತ ಸರಿ ಸ್ಲೋ ಆಗಿ.
ಹಾ, ಸ್ಲೋ ಆಗಿ ಹೇಳಿದೆ, ಮನೆಗೆ ಹೋಗ್ಬೇಕು ಒಬ್ಬನೇ ಗೋವಾ. ಈ ತರ ಬಂದಾಗ ಪ್ರಶ್ನೆ, ಲೋಹಗಳು ಕಬ್ಬಿಣ ಎರಡು ಒಂದೇ, ಇಂಗಾಲ. ಹಂಗಾಗಿ ಮತ್ತೆ ಆಗ್ಲೇ ನಾವು ಮಾಡ್ದಂಗೆ ಇದು ಲೋಹಗಳು, ಇದು ಕಬ್ಬಿಣ, ಇದು ಗಾಳಿ.
ಇಂಗಾಲ. ಗಾಳಿ.
ಯಾಕಂದ್ರೆ ಇಂಗಾಲಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಯಾಕಂದ್ರೆ ಅದಕ್ಕೆ ತೂಕ ಇಲ್ಲ, ಕರೆಕ್ಟಾ?
ಹಾ ಸರ್.
ಇದಕ್ಕೆ ತೂಕ ಇದೆ, ಭಾರ ಇರುತ್ತೆ. ಡಿಸೈನ್ ಮಾಡ್ತಿದ್ಯಾ? ನೆಕ್ಸ್ಟ್ ಸಿವಿಲ್ ಇಂಜಿನಿಯರ್ ಆದಾಗ ಮಾಡೋದು ಬಿಲ್ಡಿಂಗ್. ಏನ್ ಅರ್ಥ ಆಗಿಲ್ಲ, ಕನ್ನಡ ಬರ್ತದಾನೆ? ನಾನು ಬೇರೆ ಭಾಷೆಯಲ್ಲಿ ಹೇಳ. ಇಲ್ಲಿ ಹೇಳ್ತಾ ಇದ್ದೇನೆ, ಲೋಹನ ಲೋಹದೊಳಗೆ ಕಬ್ಬಿಣ ಹೌದು ಅನ್ನೋದೇ ಗೊತ್ತಿಲ್ಲ ನಿನಗೆ. ಅಲ್ಲಿ ಡಿಸೈನ್ ಮಾಡಿದಾಗ ಇದು ನಿಮ್ಮೆಲ್ಲ ಕರ್ಕೊಂಡೋಗಿ ತಗೊಂಡೋಗಿ ಮೈಸೂರು ಜೂನಲ್ಲಿ ಬಿಡ್ಬೇಕು ನಾನು, ದುಡ್ಡು ಬರ್ತದೆ. ಇದ್ರಲ್ಲಿ ಇದು ಬರುತ್ತಾ? ಇದು ಬರ್ತದ? ಇದೇನು ಗೊತ್ತಾಯ್ತಾ ಹೇಳಿದ್ದು? ಏನ್ ಹೇಳಿದ್ದು ಎಕ್ಸಾಂಪಲ್? ಕೇಳಿಸ್ಕೊಂಡಿಲ್ಲ. ಅದೇ ಜಾಮೆಟ್ರಿ ಜೊತೆ ಮಾತಾಡ್ತಾಳ, ಇನ್ನೇನ್ ಕೇಳಿಸ್ಕೊಂತ. ನಾಳೆ ಯಾವ್ದಾರು ಕಾಂಪಿಟೇಟಿವ್ ಎಕ್ಸಾಮ್ ಕೊಡ್ತಾರಲ್ಲ, ಎನ್ ಎಂ ಎಂ ಎಸ್ ಅಷ್ಟೇ ಅಲ್ಲ, ಬೇರೆ ಯಾವ್ದಾರು ಕೊಡ್ತಾರಲ್ಲ ಎಸ್ ಎಲ್ ಸಿ ಹೋದಾಗ ಬರ್ದಾಗ ಮೂರು ಒಂದರಲ್ಲೇ ಬರ್ದು ಬಂದ್ಬಿಡು, ಕೊಡ್ತಾರೆ ಹತ್ತು ಮಾರ್ಕ್ಸ್. ಒಬ್ಬೊಬ್ರಿಗೆ ಹೇಳ್ಬೇಕು ನಿಮಗೆ ನಾನು, ಇಲ್ಲಿ ನೋಡ್ರಿ ಇದಾಗ ಕಲ್ತ್ಕೊಳ್ರಿ ಅಂತ. ಎಲ್ಲ ಕೊಡ್ತಿರಲ್ಲ ನನಗೆ ತಿಂಗಳ ಕೊನೆ ಆದ ತಕ್ಷಣ ಹಂಗೆ ಎಣ್ಸಿ ಎಣ್ಸಿ ಅದಕ್ಕೆ ಚಿಕ್ಕ ಮಕ್ಳಿಗೆ ಹೇಳ್ದಂಗೆ ಹೇಳ್ಬೇಕು. L K G U K G ಮಕ್ಳು ಹಂಗೆ ಮಾಡಲ್ಲ. ಕ್ಲಿಯರ್ ಆಯ್ತಾ? ಹಾ, ಇದೇ ಬೇರೆ, ಇವೆರಡು ಬೇರೆ. ಆಗ್ಲೇ ನಾವು ಮಾಡ್ದಂಗೆ ಕರ್ನಾಟಕ, ಬೆಂಗಳೂರು, ಹೈದರಾಬಾದ್ ಮಾಡ್ದಂಗೆ ಕಬ್ಬಿಣ ಅಲ್ಲ, ಲೋಹ, ಕಬ್ಬಿಣ,
ಕಬ್ಬಿಣ.
ಆಯ್ತಾ? ಇದೇ ತರ ಇನ್ನೊಂದು ಪ್ರಶ್ನೆ ಇದೆ. ನಾಲ್ಕಿದೆ, ಪಿಕ್ಚರ್ ಒಂದೇ ಕೊಟ್ಟಿರೋದು, ಅದಕ್ಕೆ ಅವನು ಎ ಎಫ್ ಫೋರ್ ಕೊಟ್ಬಿಟ್ಟಿದ್ದಾನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆಪ್ಷನ್ ಇದೆ. ಇಲ್ಲಿ ನಾಲ್ಕು ಕ್ವಶನ್ ಐತೆ. ನೆಕ್ಸ್ಟು.